ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಈ ವಾರ ಬಿಗ್ ಬಾಸ್ ಮನೆಯಿಂದ ELIMINATE ಆಗಿ ಯಾವ ಸ್ಪರ್ಧಿ ಹೊರ ಬರ್ತಾ ಇದ್ದಾರೆ ಅಂತ ಹೇಳೋದಾದರೆ, ನಿನ್ನೆಯ ಎಪಿಸೋಡಲ್ಲಿ ಮೊದಲು ಸೇಫ್ ಆಗಿದ್ದು ನಮ್ರತಾ ಅವರು. ಇವತ್ತಿನ ಎಪಿಸೋಡಲ್ಲಿ ಸೆಕೆಂಡು ಸೇಫ್ ಆಗೋದು ಬಂದು ಕಾರ್ತಿಕ್ ಅವರು ಅಂತ ಹೇಳ್ಬೋದು. ಇನ್ನು ಈ ವಾರ ಯಾರು ELIMINATE ಆಗಿ ಮನೆಯಿಂದ ಹೊರ ಬರ್ತಾ ಇದ್ದಾರೆ ಅಂತ ಹೇಳೋದಾದರೆ, ಈ ವಾರ ಯಾರೂ ಕೂಡ ಬಿಗ್ ಬಾಸ್ ಮನೆಯಿಂದ ELIMINATE ಆಗಿ ಹೊರ ಬರ್ತಾ ಇಲ್ಲ. ಈ ವಾರ ಎಲಿಮಿನೇಷನ್ನ ಕ್ಯಾನ್ಸಲ್ ಮಾಡಲಾಗಿದೆ ಅಂತ ನಮಗೆ ಮಾಹಿತಿ ಸಿಗ್ತಾ ಇದೆ ಫ್ರೆಂಡ್ಸ್. ನೆಕ್ಸ್ಟ್ ವಾರ ನನ್ನ ಪ್ರಕಾರ ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತೆ. ಯಾರು ಬೇಕಾದರೂ ಹೋಗ್ಬೋದು. ಎಲ್ಲ ಸ್ಪರ್ಧಿಗಳು ರೆಡಿ ಆಗಿರಬೇಕು ಅಂದ್ಕೊಳ್ತೀನಿ. ಯಾಕಂದರೆ ಫಿನಾಲೆಗೆ ಇನ್ನು 2 ವಾರಗಳು ಮಾತ್ರ ಉಳಿದಿವೆ. ಸೊ ಹಾಗಾಗಿ ನೆಕ್ಸ್ಟ್ ವಾರ ಮಿಡ್ ವೀಕ್ ಎಲಿಮಿನೇಷನ್ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಆದರೆ ಈ ವಾರ ಎಲಿಮಿನೇಷನ್ನು ಕ್ಯಾನ್ಸಲ್ ಮಾಡಲಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಮ ಪ್ರಕಾರ ಈ ಬಾರಿ ಬಿಗ್ ಬಾಸ್ನ ಯಾರು ವಿನ್ ಆಗಬೇಕು ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಯ್ ಫ್ರೆಂಡ್ಸ್.